ಶಿವಾಜಿ ಮಹಾರಾಜರ ತರಹ ಭಾರತೀಯ ಹಿಂದೂ ಆಗಬೇಕು ಹೊರತು RSS.BJP ಹಿಂದೂಗಳು ಆಗಬಾರದು. ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ಬಹಿರಂಗ ಸಭೆಯಲ್ಲಿ ಗುಡುಗಿದ ಸಚಿವ ಲಾಡ್. ದಿನಾಂಕ 3/5/2024ರಂದು ರಾತ್ರಿ 9 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಶಿವಾಜಿ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷ ಆನಂದ್ ನ್ಯಾಮಗೌಡ, ಮರಾಠ ಸಮಾಜದ ಪ್ರಮುಖರಾದ AR Shinde, Sunil Shinde ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ತುಳಸಿ ಸಸಿಗೆ ನೀರು ಉಣ್ಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಆನಂದ್ ನ್ಯಾಮಗೌಡ ಹಾಗೂ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿ, ಶಿವಾಜಿ ಮಹಾರಾಜರ ತರಹ ಭಾರತೀಯ ಹಿಂದೂ ಆಗಬೇಕು ಹೊರತು RSS.BJP ಹಿಂದೂಗಳು ಆಗಬಾರದು ಎಂದು ಬಿಜೆಪಿ ವಿರುದ್ಧ ಗುಡುಗಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಮರಾಠ ಸಮಾಜದ ಪ್ರಮುಖರು ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ನಮ್ಮ ಸಮಾಜದ ಮುಖಂಡರು ಬಹಳಷ್ಟು ಜನ ಈ ವೇದಿಕೆ ಮೇಲೆ ಇದ್ದಾರೆ. ಬಿಜೆಪಿಯವರು ಛತ್ರಪತಿ ಶಿವಾಜಿ ಮಹಾರಾಜ ಅಂತಂದ್ರೆ ಬರೇ ಮುಸ್ಲಿಂ ವಿರೋಧಿ ಅಂತ ಮಾತಾಡ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜ ಆದರ್ಶಗಳನ್ನ ಯೋಚನೆ ಮಾಡಿ. ಛತ್ರಪತಿ ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿ ಅಲ್ಲ. ದಯವಿಟ್ಟು ಕೇಳಿಸ್ಕೊಳ್ಳಿ ನಮ್ಮ ಸಮಾಜ ಮುಖಂಡರಿಗೆ, ಇತಿಹಾಸವನ್ನು ಓದ್ಕೊಳ್ಳಿ. ಒಂದೇ ಒಂದು ನಿಮ್ಮ ಉದಾಹರಣೆ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ರುಸ್ತುಮೆ ಜಮಾಲ್ ಗೊತ್ತಾ ನಿಮಗೆ? ಕೋನ್ ಐತೆ ತುಮಾರ ರುಸ್ತುಮೆ ಜಮಾಲ್? ಕೋನೆ ಗೋರ್ಖಾ ರುಸ್ತುಮೆ ಜಮಾಲ್ ಕೋನೆ? ರುಸ್ತುಮೆ ಜಮಾಲ್ ಯಾವ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ ಕಾರಣಕ್ಕೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ರುಸ್ತುಮೆ ಜಮಾಲ್ ಹೇಳ್ತಾನೆ ಶಿವಾಜಿ ಮಹಾರಾಜರಿಗೆ, ಹೋಗ್ಬೇಡಿ, ಅಫ್ಜಲ್ ಖಾನ್ ಮೋಸಗಾರ ಪಠಾನ್ ನಿಮಗೆ ಕೊಲ್ತಾನೆ, ಸಂಚು ಮಾಡಿದೆ ಅಂತ ಹೇಳ್ತಾನೆ. ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ ರುಸ್ತುಮ ಜಮಾಲ್. ಅದಕ್ಕಾಗಿ ರುಸ್ತುಮ ಜಮಾಲ್ ಶಿವಾಜಿ ಮಹಾರಾಜರಿಗೆ ವಾಗ್ನಕ್ ಅಂತ ಹೇಳ್ತೀವಿ, ಟೈಗರ್ ಕ್ರಾಸ್ ಅಂತ ಹೇಳ್ತೀವಿ, ಅದು ಮಾಡಿಕೊಡ್ತಾನೆ. ಆ ಸಂದರ್ಭದಲ್ಲಿ ಇವತ್ತು ಬದುಕಬೇಕು ಅಫ್ಜಲ್ ಖಾನ್ ಹೊಟ್ಟೆಯನ್ನು ಬದುಕಬೇಕಂತ ಛತ್ರಪತಿ ಶಿವಾಜಿ ಮಾಡಿದ್ರೆ ಅದು ಕೇವಲ ರುಸ್ತುಮ ಜಮಾಲ್ ಮಾಡಿರ್ತಕ್ಕಂಥ ಉಗುರು ಅನ್ನೋದು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಯಾಕೂಬ್ ಬಾಬಾ ಸೂಫಿ ಸಂತರು ಛತ್ರಪತಿ ಶಿವಾಜಿ ಮಹಾರಾಜರ ಎರಡನೇ ಗುರುಗಳು. ಇವತ್ತು ಕೊಲ್ಲಾಪುರದ ಹೋದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಸೈನಿಕರಲ್ಲಿ 60,000 ಜನರು ಮುಸಲ್ಮಾನರಿದ್ರು. ಒಳ್ಳೆಯದು ಹೇಳಬೇಕು ಹೊರತು ಕೇವಲ ರಾಜಕೀಯಕ್ಕೆ ಲಾಭ ಆಗಲಿಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಉಪಯೋಗಿಸ್ಕೊಳ್ಳಕ್ ಹೋಗ್ಬೇಡಿ. ಎಲ್ಲ ಹೇಳ್ತಾರೆ, ನಾವೆಲ್ಲ ಛತ್ರಪತಿ ಶಿವಾಜಿ ಮಹಾರಾಜರ ಆದರ್ಶ ಕಲ್ತೀವಿ ರೇ. ಛತ್ರಪತಿ ಶಿವಾಜಿ ಮಹಾರಾಜ ಪಟ್ಟ ಏರ್ಸಕ್ಕೆ ಇವರೇ ಬಿಡಲಿಲ್ಲ. ಆ तुम्हाला माहिती आहे का नाही? ಎದಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜ್ ಶೂದ್ರ ಅಂತ ಹೇಳಿ ಇತಿಹಾಸ ಓದ್ಕೊಳ್ಳಿ ಸರಿ. ಭಗವ ಯಾರ್ದು? ಭಗವಾ ಕಲರ್ ಯಾರ್ದು? ಇವ್ರು ನಮ್ಮ ಕಾಸು ನೋಡ್ಕೊಂಡು ತಿರುಗಾಡ್ತಾರ. ನಾವು ಶಿವಾಜಿ ಮಹಾರಾಜರು ಹಿಂದೂ, ಭಾರತೀಯ ಹಿಂದೂ ಆಗಿರ್ಬೇಕು ಹೊರತು ಈ RSS.BJP Hindu ಹಾಕೋಣ ತಮ್ಮಲ್ಲಿ ಕಳ್ಕೊಳ್ಳಿ ಮನವಿ ಮಾಡ್ಕೊಳ್ತೀನಿ.
ಈ ದೇಶದ ಎಲ್ಲ ಹಿಂದೂಗಳು ನಾವು ಭಾರತೀಯ ಹಿಂದೂ ಆಗ್ಬೇಕು. ಛತ್ರಪತಿ ಶಿವಾಜಿ ಮಹಾರಾಜರ ಹಿಂದೂಗಳು ನಾವು. ನಿಮ್ಮಂಗೆ ಯಾವ್ದು RSS BJP Hindu ಆಗ್ಬಾರ್ದು. ಯಾಕಂದ್ರೆ ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕಬೇಕ. ಈ ದೇಶದ ಐಕ್ಯತೆ, ಸಂಸ್ಕೃತಿನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ನಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀನಿ ಬಂಧುಗಳೇ.
ಅದು ನಮ್ಮ ಹಕ್ಕ. ನಾವು ಇಡೀ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆಯನ್ನು ಸಂಗ್ರಹ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕೊಡುವುದರಲ್ಲಿ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲ. ಮೊದಲನೇ ಸ್ಥಾನದಲ್ಲಿ ಮಹಾರಾಷ್ಟ್ರ ಇದ್ರ ಎರಡನೇ ಸ್ಥಾನದಲ್ಲಿ ಕರ್ನಾಟಕ. ಸುಮಾರು 4,30,000 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಮಾಡಿ ಕೇಂದ್ರಕ್ಕೆ ನಾವು ಕಳಿಸ್ತಾ ಇದ್ದೀವಿ. ಆದ್ರೆ ಕೇಂದ್ರದಿಂದ ಕರ್ನಾಟಕ ರಾಜ್ಯಕ್ಕೆ ಬರುವುದೇನಪ್ಪ ಅಂತಂದ್ರೆ ಚೊಂಬು, ಚೊಂಬು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಜನರಿಗೆ ಚೊಂಬು ಅಂದ್ರೆ ನಮ್ಮ ಜನರಿಗೆ ಅರ್ಥ ಆಗಂಗಿಲ್ಲ. ಚರಿಗೆ, ಇದು ಚರಿಗೆ, ಅರ್ಥ ಮಾಡ್ಕೋಬೇಕು ನೀವು. ಈ 26 ಜನ ಭಾರತೀಯ ಜನತಾ ಪಕ್ಷದ ಸಂಸದರು ದಿಲ್ಲಿಗೆ ಹೋದ್ರಲ್ಲ ನಿಮ್ಮ ಆಶೀರ್ವಾದದಿಂದ, ನಮ್ಮ ಕೇಂದ್ರದಲ್ಲಿರುವಂತಹ ಹಣಕಾಸಿನ ಸಚಿವರು ಕೂಡ ನಮ್ಮ ರಾಜ್ಯದಿಂದನೇ ಆಯ್ಕೆಯಾಗಿ ಹೋಗಿರ್ತಕ್ಕಂಥವ್ರು. ಇವರು ನಿಜವಾಗ್ಲೂ ನಮ್ಮ ರೈತರ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಕಳಕಳಿ ಇತ್ತು ಅಂತಂದ್ರ ನರೇಂದ್ರ ಮೋದಿ ಅವರ ಮುಂದೆ ನಿಂತು ರಾಜ್ಯಕ್ಕೆ ಇರುವಂತಹ 18,000 ಕೋಟಿ ರೂಪಾಯಿಯನ್ನ ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವ್ರು ಯಾರಾದ್ರೂ ಆಡಿದ್ರ ಇವರು ನಿಜವಾದ ಗಂಡಸು ಅಂತಕ್ಕಂಥ ಮಾತನ್ನು ನಾನು ಹೇಳ್ಬೇಕಾಗ್ತದೆ.